ನೋಡಿ, ಇದೊಂದು ಕ್ಲಾಕ್ ಟವರ್ ಅತ್ತೆ, ಎಷ್ಟು ಒಳ್ಳೆ ಕಾಣ್ತದಲ್ಲ. ಅಲ್ಲಿ ಒಂದು ಕ್ಲಾಕ್ ಕೂಡ ಉಂಟು.
Iron Man? Yo! No?
Hi friends, ನಮಸ್ತೆ, ಹೇಗಿದ್ದೀರಾ? Welcome back to my new video. ಇವತ್ತು ನಾವು ಗಲ್ಫ್ನ ಜಾತ್ರೆಗೆ ಹೋಗ್ತಾ ಇದ್ದೇವೆ. ನೋಡಿ, ದಿಶಾನ್ ಕೂಡ ರೆಡಿಯಾಗಿದ್ದಾನೆ. ನಾವಿಷ್ಟಿಷ್ಟು ದಪ್ಪ ದಪ್ಪ ಜಾಕೆಟ್ ಎಲ್ಲ ಹಾಕಿ ರೆಡಿಯಾಗಿದ್ದೇವೆ. ಅಷ್ಟು ಚಳಿ ಉಂಟು. ಈ ಸಲ ಭಾರಿ ಚಳಿ, ಲಾಸ್ಟ್ ಇಯರ್ ಇಷ್ಟಿರಲಿಲ್ಲ, ಈ ಸಲ ಭಾರಿ ಚಳಿ, ಬೇಗ ಸ್ಟಾರ್ಟ್ ಆಗಿದೆ. ಸೊ ಹಾಗೆ ಈ ಜಾತ್ರೆಗೆ ಸಹ ನಾನು ಹೋಗಲಿಲ್ಲ ಇಷ್ಟರವರೆಗೆ. ಈಗ ಬನ್ನಿ ಹೋಗುವ, ಹೇಗೆ ಉಂಟು ಅಂತ ಸಹ ನನಗೆ ಗೊತ್ತಿಲ್ಲ ಏನೆಲ್ಲ ಅಂತ. ಟಿಕೆಟ್ ತೋರಿಸ್ತೇನೆ ಒಂದು ನಿಮಿಷ. ನೋಡಿ, ಇದು ಅದು ಟಿಕೆಟ್ ಅದರದ್ದು. ಹಾಗೆ ಇದೆಲ್ಲ ಇಟ್ಕೊಂಡು ಈಗ ರೆಡಿಯಾಗಿ ಹೋಗ್ತಾ ಇದ್ದೇವೆ. ಬನ್ನಿ ನೀವು ಸಹ ನಮ್ಮ ಜೊತೆ ಹೋಗುವ. ಇದು ನಾನು ಜಾತ್ರೆ ಅಂತ ಹೇಳಿದೆ, ಆ್ಯಕ್ಚುಲಿ ಇದು ಜಾತ್ರೆ ಅಂತಲ್ಲ, ಒಂಥರ ಜಾತ್ರೆ ಥರನೇ ಇದೆ. ಇದು ಆ್ಯನ್ಯುವಲ್ ಫೇರ್ ಅಂತ ಇಂಡಿಯನ್ ಸ್ಕೂಲಲ್ಲಿ ಆಗ್ತಾ ಇರೋದು. ಸೊ ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಲಾಸ್ಟ್ ಇಯರ್ ಕೂಡ ಇತ್ತಂತೆ, ಓ ನಾವು ಹೋಗಲಿಲ್ಲ. ಈ ಸಲ ನನ್ನ ಫ್ರೆಂಡ್ ಒಬ್ಬರು ಇದ್ದಾರೆ ಅಲ್ಲಿ, ಅವರು ಟೀಚರ್, ನಮ್ಮನ್ನು ಇನ್ವೈಟ್ ಮಾಡಿದರು. ಹಾಗೆ ನಾವೀಗ ಹೋಗ್ತಾ ಇದ್ದೇವೆ. ಸೊ ಈಗ ಹೊರಗಡೆ ಎಲ್ಲ ಲೈಟಿಂಗ್ಸ್ ಎಲ್ಲ ಭಾರಿ ಒಳ್ಳೆಯದುಂಟು. ಅಂದರೆ ಫಿಫ್ಟೀನ್ತಿಗೆ ನ್ಯಾಷನಲ್ ಡೇ ಆಯಿತು ಬಹರೇನಿದ್ದು, ಡಿಸೆಂಬರ್ ಫಿಫ್ಟೀನ್ತ್. ಮತ್ತು ನ್ಯೂ ಇಯರ್ವರೆಗೂ ಈ ಲೈಟಿಂಗ್ಸ್ ಎಲ್ಲ ಒಳ್ಳೆದಿರ್ತದೆ. ಈಗ ನಾವು ಸಂಜೆ ಎಲ್ಲ ಹೊರಟದ್ದು, ಒಂದು ಸಂಜೆ ಹೊರಟ್ವಿ. ಇನ್ನೀಗ ಕತ್ಲಾಗ್ತಾ ಇದ್ದ ಹಾಗೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ಭಾರಿ ಖುಷಿ ಆಗ್ತದೆ. ಅದಕ್ಕೆ ನನಗೆ ವಿಡಿಯೋ ಎಲ್ಲೂ ಕಟ್ ಮಾಡಲಿಕ್ಕೆ ಮನಸ್ಸಾಗಲಿಲ್ಲ, ಹಾಗೆ ಕಂಟಿನ್ಯೂಸ್ ಇಡ್ತಾ ಇದ್ದೇನೆ. ಸೊ ನಾವೆಲ್ಲ ಈಗ ನನ್ನ ಮಗ ಇದ್ದಾನೆ ಮತ್ತು ನನ್ನ ಫ್ರೆಂಡ್ ಮಗಳಿದ್ದಾಳೆ, ನಾವೆಲ್ಲ ಒಟ್ಟಿಗೆ ಒಂದೇ ಕಾರಲ್ಲಿ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲೊಂದು ಲೈಟಿಂಗ್ಸ್ ನೋಡಿ, ಭಾರಿ ಖುಷಿ ಆಗ್ತದೆ ಇಲ್ಲಿಂದ ಒಳಗಡೆ ಹೋಗುವಾಗ. ಮಕ್ಕಳೆಲ್ಲ ಫುಲ್ ಬೊಬ್ಬೆ ಆಗ್ತಾಯಿದ್ರು ಖುಷಿಯಲ್ಲಿ. ಅದು ಪ್ರೋಗ್ರಾಮ್ ಒಂದು ಸಿಕ್ಸಿಂದ ಸಂಜೆ ಇದು ಲೆವೆನ್ವರೆಗೆ ಇರ್ತದೆ, ಲೆವೆನ್ ಓ ಕ್ಲಾಕ್ವರೆಗೆ. ಸೊ ನಾವು ಈಗ ಹೋಗಿ ಎಷ್ಟೊತ್ತೆಲ್ಲ ಅಲ್ಲಿ ಎಂಜಾಯ್ ಮಾಡ್ತೇವೆ, ಏನೆಲ್ಲ ಇದೆ ಅಂತೆಲ್ಲ ನೋಡುವ ಬನ್ನಿ. ನೋಡಿ, ಈಗ ಲೈಟಿಂಗ್ಸ್ ನೋಡಿ, ಇಲ್ಲಿದ್ದೆಲ್ಲ ಫುಲ್ಲು ಗಿಜಿಗಿಜಿಯಲ್ಲಿ ಮಿಂಚುತ್ತಾ ಉಂಟು. ನೋಡಿ, ಇದೊಂದು ಕ್ಲಾಕ್ ಟವರ್ ಅತ್ತೆ, ಎಷ್ಟು ಒಳ್ಳೆ ಕಾಣ್ತದಲ್ಲ. ಅಲ್ಲಿ ಒಂದು ಕ್ಲಾಕ್ ಕೂಡ ಉಂಟು. ಈ ರೆಡ್ ಮತ್ತು ವೈಟ್ ಅಲ್ಲಿ ಬಹರೇನಿದ್ದು ಫ್ಲ್ಯಾಗ್ ಕಲರಲ್ಲಿ ಎಲ್ಲ ಇದು ಮಾಡಿದ್ದಾರೆ, ಭಾರಿ ಖುಷಿ ಆಗ್ತದೆ ನೋಡಲಿಕ್ಕೆ. ನೋಡಿ, ನಾವೀಗ ಇಂಡಿಯನ್ ಸ್ಕೂಲಿಗೆ ಇಲ್ಲಿ ರೀಚ್ ಆದ್ವಿ. ಅಲ್ಲಿ ಎದುರು ಕೌಂಟ್ರಲ್ಲಿ ಟಿಕೆಟ್ ಎಲ್ಲ ತೋರಿಸಿ ಮತ್ತೆ ಒಳಗೆ ಬರಲಿಕ್ಕಿತ್ತು. ಆಗ ನನಗೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಅಲ್ಲಿ ಫುಲ್ಲು ರಶ್ ಕೂಡ ಇತ್ತು. ಹಾಗೆ ಚಳಿ ಅಂದರೆ ಭಾರಿ ಚಳಿ ಉಂಟು. ಒಂದು ಕಡೆ ನಿಂತರೆ ಭಯಂಕರ ಚಳಿ ಆಗ್ತದೆ, ಹೋಗ್ತಾ ಇದ್ದರೆ ಗೊತ್ತಾಗೋದಿಲ್ಲ. ಮಕ್ಕಳು ಇಬ್ಬರು ಇದ್ರಲ್ಲ, ಇವರಿಗೆ ಅಷ್ಟು ಅಂದರೆ ಬೋರ್ ಅಂತ ಏನು ಅನಿಸಲಿಲ್ಲ. ಒಬ್ಬೊಬ್ಬರೇ ಬಂದರೆ ಇಲ್ಲಿ ಯಾರು ಪರಿಚಯ ಇಲ್ಲಲ್ಲ, ಹಾಗೆ ಬೋರ್ ಆಗ್ತದೆ. ನೋಡಿ, ಇಲ್ಲಿ ಪ್ರೋಗ್ರಾಮ್ಸ್ ಆಗ್ತಾ ಉಂಟು, ಆರ್ಕೆಸ್ಟ್ರಾ ಸಹ ಉಂಟು. ಮತ್ತು ಅಲ್ಲಲ್ಲಿ ಸ್ಟಾಲ್ ಎಲ್ಲ ಇಟ್ಟಿದ್ದಾರೆ. ಅದಕ್ಕೆ ನಾನು ಜಾತ್ರೆ ಅಂತ ಹೇಳಿದ್ದು. ನೋಡಿ, ಊರಲ್ಲೆಲ್ಲ ಹೀಗೆ ಅಲ್ಲ, ಬಲೂನ್ಸ್ ಅದು ಇದೆಲ್ಲ.
To the stage to receive the memento from our honorary chairman of the Indian School.
Shri V K Thomas, the chairman of I C R F, receiving the memento.
ಇಲ್ಲಿ ಇವರಿಬ್ಬರು ಆಟ ಆಡ್ತಾ ಇದ್ದಾರೆ. ಅವರಿಗೊಂದೇ ಥರ ಟಾಯ್ಸ್ ಎಲ್ಲ ಸಿಕ್ಕಿದೆ ಅಲ್ಲ. ಇವರನ್ನೊಂದು ಫೋಟೋಕ್ಕೆ ನಿಲ್ಲಿಸಲಿಕ್ಕೆ ನನಗೆ ಕಷ್ಟ ಆಯಿತು. ಒಮ್ಮೆ ಆಚೆ ಇವನು ಓಡ್ತಾನೆ, ಒಮ್ಮೆ ಅವಳು ಓಡ್ತಿದ್ಲು.
Presence and support extended to our school. Our heartfelt thanks to Captain Khulud Yagia Ibrahim.
ಅಲ್ಲಲ್ಲಿ ಸ್ಟಾಲ್ ಇಟ್ಟಿದ್ದಾರೆ ಅಂತ ಹೇಳಿದೆ ಅಲ್ಲ, ಇಲ್ಲಿ ಸಹ ನೋಡಿ ಇದು ಟೀಚರ್ಸ್ ಎಲ್ಲ ಇಲ್ಲಿ ಫೇಸ್ ಪೇಂಟಿಂಗ್ ಮಾಡ್ತಾ ಇದ್ದಾರೆ ಮಕ್ಕಳಿಗೆ ಮತ್ತು ದೊಡ್ಡವರಿಗೆ ಸಹ ಮಾಡ್ತಾರೆ. ನಾನು ದಿಶಾನಿಗೆ ಫೋರ್ಸ್ ಮಾಡಿದೆ, ಅವನಿಗೆ ಇಷ್ಟ ಆಗಲಿಲ್ಲ, ಬೇಡ ಬೇಡ ಅಂತ ಹೇಳ್ತಾ ಇದ್ದೆ. ಮತ್ತು ನಾನು ಕೂಡ ಮಾಡಿಸುವ ಅಂತ ಇಲ್ಲಿ ಮಾಡ್ತಾ ಇದ್ದೇನೆ Next.
From? You're from Kerala. ಹಾ. Hareeshma Lifestyle.
ಇಲ್ಲೊಬ್ಬರು ಟೀಚರ್ ಇದ್ದರು, ಅವರಿಗೆ ನಾನು ಹೇಳಿದೆ ಯೂಟ್ಯೂಬ್ ವೀಡಿಯೋಸ್ ಮಾಡ್ತಾ ಇದ್ದೇನೆ ನಾನು ಅಂತ, ನಿಮ್ಮದು ನೀವು ಯೂಟ್ಯೂಬಲ್ಲಿ ಬರ್ತೀರಾ ಅಂತ. ಖುಷಿ ಆಯಿತು ಅವರಿಗೆ ಫುಲ್, ತುಂಬ ಎಲ್ಲ ಮಾತಾಡಿದರು, ಯಾವ ಚಾನಲ್ ನೇಮ್ ಹಾಗೆಲ್ಲ ಮಾತಾಡಿ ಮತ್ತು ಎಲ್ಲ ಇದು ಸಪೋರ್ಟ್ ಮಾಡಿದರು ತುಂಬ. ನಾನು ಕೇಳಿದೆ ನನ್ನ ಫ್ರೆಂಡ್ ಹತ್ರ, ನೀವು ಯಾವಾಗ ಇದೆಲ್ಲ ಮಾಡಲಿಕ್ಕೆ ಕಲ್ತ್ರಿ ಅಂತ. ಅವ್ರು ಹೇಳ್ತಿದ್ರು ನಮಗೆ ಗೊತ್ತಿರಲಿಲ್ಲ, ಸ್ಟಾರ್ಟಿಂಗ್ ಇಲ್ಲಿ ಬಂದು ಒಂದು ಎರಡು ಇಬ್ಬರಿಗೆ ಮಾಡುವಾಗ ಮತ್ತೆ ಆಟೋಮೆಟಿಕ್ಕಾಗಿ ಅದು ಆ ಥರನೇ ಬರ್ತದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ತುಂಬ ಡಿಸೈನ್ಸ್ ಎಲ್ಲ ಮಾಡ್ತಾ ಇದ್ದಾರೆ ಟೀಚರ್ಸ್ ಎಲ್ಲ.
They don't want.
ಇಲ್ಲಿ ಒಬ್ಬರು ಟೀಚರ್, ಅಂದರೆ ಇವರು ಈ ಸ್ಕೂಲಿನ ಟೀಚರ್, ದಿಶಾನಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದರು, ಫೇಸ್ ಪೇಂಟಿಂಗಲ್ಲಿ ಇದು ಹಾಕಿಸ್ಬೋದು, ಅಂದರೆ ಸ್ಪೈಡರ್ ಮ್ಯಾನ್, ಸೂಪರ್ ಮ್ಯಾನ್ ಇಂಥದ್ದೆಲ್ಲ, ಬ್ಯಾಟ್ ಮ್ಯಾನ್ ಅಂಥದ್ದೆಲ್ಲ ಹಾಕಿಸ್ಬೋದು ಅಂತ ಹೇಳ್ತಾ ಇದ್ದರು. ಬಟ್ ಆದರೂ ಅವನು ಆಗದಿಂದ ನನಗೆ ಬೇಡ ಹಾಕಿಸೋದು ಅಂತ ಹೇಳ್ತಾ ಇದ್ದ, ಗೊತ್ತಿಲ್ಲ ಯಾಕೆ ಅಂತ. ಇದು ಅವನಿಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಆದರೂ ಬೇಡ ಅಂತ ಹೇಳ್ತಿದ್ದ.
Okay.
ಮಗನಿಗೆ ಬೇಡ ಅಲ್ಲ, ಅದಕ್ಕೆ ಅಮ್ಮನಿಗೆ ಇಲ್ಲಿ ಇದು ಡಿಸೈನ್ ಮಾಡ್ಕೊಳ್ಳುವ ಅಂತ ಕೂತೆ. ಅಲ್ಲೊಬ್ಬರು ಟೀಚರ್ ಅದು ಈ ಥರ ಶೈನಿಂಗ್ ಶೈನಿಂಗ್ ಇದ್ದಿತ್ತು ಫೇಸ್ ಪೇ ಇದು ಪೇಂಟಿಂಗ್ ಮಾಡಿದ್ದವರು. ಅದಕ್ಕೆ ನಾನು ಸಹ ಅದೇ ರೀತಿ ನನಗೂ ಮಾಡಿ ಅಂತ ಹೇಳಿ ಇಲ್ಲಿ ಕೂತಿದ್ದೆ. ಫೈವ್ ಹಂಡ್ರೆಡ್ ಫಿಲ್ಸ್ ಇತ್ತು ನೋಡಿ. ಇದು ನನ್ನ ಫೈನಲ್ ಲುಕ್, ಚೆನ್ನಾಗಿ ಕಾಣ್ತದೆ.
Hi.
My friend, YouTuber, YouTube. She's a
You're from?
I am from India, uh, Bangalore.
Bangalore.
You're from which side?
Bangalore.
Mangalore. You are close by. Nice to meet you.
ಇಲ್ಲಿನ ಟೀಚರ್ಸ್ ಕೂಡ ಹಾಗೇನೆ ತುಂಬ ಒಂಥರ ಫ್ರೆಂಡ್ಲಿ ಇದ್ದಾರೆ. ಹೆಚ್ಚಿನವರು ಕೇರಳ ಮತ್ತು ಇವರು ಬ್ಯಾಂಗ್ಳೂರಂತೆ. ಹಾಗೆ ಕೇರಳ, ಗೋವಾ ಈ ಥರ ಎಲ್ಲ ಟೀಚರ್ಸ್ ಇದ್ದಾರೆ. ಆಲ್ಮೋಸ್ಟ್ ಕೇರಳ ಟೀಚರ್ಸ್ ಇದ್ದಾರೆ. ಬಟ್ ತುಂಬ ಚೆನ್ನಾಗಿ ಅಂದರೆ ಫ್ರೆಂಡ್ಲಿ ಆಗಿದ್ದಾರೆ.
Yeah, I don't know.
ಹಾ ಹಾ. You all from Kerala? Kerala.
ಇದಿಷ್ಟು ಇವತ್ತಿನ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡ್ಕೊಳ್ಳಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ನೋಡಿ, ನನ್ನ ಪೇಂಟಿಂಗ್ ಈ ಥರ ಕಾಣಿಸ್ತಾ ಇದೆ. Thank you, bye, take care.